ಎಲ್ಲರಿಗೂ ನಮಸ್ಕಾರ, ಜೈ ಭೀಮ್. ಈಗಾಗಲೇ ನಮ್ಮ ಸರ್ವಧರ್ಮ ಸೇವಾ ವೆಲ್ಫೇರ್ ಟ್ರಸ್ಟ್ ಬಡವರ ಸೇವಾ ಕೇಂದ್ರಕ್ಕೆ ಮಹಿಳಾ ಹೋರಾಟಗಾರ್ತಿ, ತನ್ನದೇ ಆದಂಥ ನಮ್ಮ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನಲ್ಲಿ ಕಲ್ಲೂರು ಗ್ರಾಮದಲ್ಲಿ ಜನಿಸಿ ಎಷ್ಟೋ ನೊಂದಂಥ ಕುಟುಂಬಗಳಿಗೆ ತನ್ನದೇ ಆದಂಥ ವಿಭಿನ್ನ ರೀತಿಯಲ್ಲಿ ಸೇವೆ ಮಾಡಿರ್ತಕ್ಕಂಥ ನಮ್ಮ ಅಕ್ಕ ಪುಟ್ಟಮ್ಮಕ್ಕನವರು ನಮ್ಮ ಸೇವಾ ಕೇಂದ್ರಕ್ಕೆ ಬಂದು ಏನು ನಮ್ಮನ್ನು ಪ್ರೀತಿಪೂರ್ವಕವಾಗಿ ಸನ್ಮಾನಿಸಿದರು. ಈಗಾಗಲೇ ನಾವು ನೋಡ್ತಾ ಇದ್ದೀವಿ, ಈ ಕರ್ನಾಟಕದಲ್ಲಿ ಅಲ್ಲದೆ ಇಡೀ ಭಾರತ ದೇಶಾದ್ಯಂತ ಮಹಿಳೆಯರು ಹೊರಗೆ ಬಂದು ನ್ಯಾಯ ಕೊಡಿಸ್ಬೇಕಾದ್ರೆ ಅವ್ರ ಮೇಲೆ ನೂರಾರು ಕಳಂಕಗಳು, ಅವ್ರ ಮೇಲೆ ಕಪ್ಪು ಚುಕ್ಕೆಗಳು. ಅಂಥದ್ರಲ್ಲಿ ಹೆಣ್ಣು ಮಕ್ಕಳು ಬಂದು ಹೋರಾಟದಲ್ಲಿ ಇಳಿದು ತನ್ನದೇ ಆದಂಥ ವಿಭಿನ್ನ ರೀತಿಯಲ್ಲಿ ಸಾಮಾಜಿಕ ಸೇವೆಗಳನ್ನು ಮಾಡುತ್ತಾ, ಹೋರಾಟಗಳು ಮಾಡುತ್ತಾ ಇವತ್ತು ಎಷ್ಟೋ ನೊಂದಂಥ ಕುಟುಂಬಗಳಿಗೆ ಒಂದುಗೂಡಿಸೋದ್ರಲ್ಲಿ ನಮ್ಮ ಪುಟ್ಟಮ್ಮಕ್ಕನವರು ಒಂದು ಹೆಜ್ಜೆ ಮುಂದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಇಂಥ ಮಹಿಳೆಯರನ್ನ ಹೆಚ್ಚಾಗಿ ನಾವು ಗುರುತಿಸಿ ಅವ್ರಿಗೆ ವಿಶೇಷವಾಗಿ ಅವ್ರನ್ನ ಗೌರವಿಸಿ ಅವ್ರನ್ನ ಸನ್ಮಾನಿಸೋದು ಅದು ನಮ್ಮ ಕರ್ತವ್ಯ. ಯಾಕಂತೇಳಿ ಸ್ನೇಹಿತರೆ, ಮಹಿಳೆಯರು ಹೊರಗೆ ಬಂದು ಹೋರಾಟ ಮಾಡ್ತಕ್ಕಂಥದ್ದು ಭಾಳ ಕಡಿಮೆ ಆಗಿದೆ. ಹಾಗಾಗಿ ನಾನು ಮಹಿಳೆಯರ ಹೆಸರಿನ ಮೇಲೇ ಈ ಸರ್ವಧರ್ಮ ಸೇವಾ ವೆಲ್ಫೇರ್ ಟ್ರಸ್ಟ್ ತಾಯಿ ಮದರ್ ತೆರೇಸಾ ಎನ್ನೋ ಒಂದು ಸಹಾಯ ಸಹಾಯಕದೊಂದಿಗೆ ಈ ಸೇವಾ ಕಾರ್ಯಕ್ರಮಗಳು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಅಕ್ಕನವ್ರಿಗೆ ಒಳ್ಳೇದಾಗಲಿ. ಇನ್ನ ಯಾವಾಗಲೂ ನಾವು Hanumantha kote ನಿಮ್ಮ ಜೊತೆಗಿರ್ತೀವಿ. ನಮ್ಮ ಸಹಾಯ ಸಹಕಾರ ಯಾವತ್ತಿಗೂ ನಿಮ್ಮ ಜೊತೆಗಿರ್ತದ. ನೀವು ಯಾವುದೇ ಕಾರ್ಯಕ್ಕೆ ನಮ್ಮನ್ನು ಕರೀರಿ, ನಾವು ಖಂಡಿತ ಬಂದು ನಿಮ್ಮ ಜೊತೆಗೆ ಹೆಗಲು ಕೊಡೋದಕ್ಕೆ ರೆಡಿ ಇದೀವಿ ಅಂತ ಈ ಸಾಮಾಜಿಕ ಜಾಲತಾಣದಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ನಮಸ್ಕಾರ, ಒಳ್ಳೇದಾಗ್ಲಿ ಅಕ್ಕನವ್ರಿಗೆ.
ಸರ್ವಧರ್ಮ ಸೇವಾ ವೆಲ್ಫೇರ್ ಟ್ರಸ್ಟ್ ರಿ ಮಾನ್ವಿ ಬಡವರ ಸೇವಾ ಕೇಂದ್ರ. ಇಲ್ಲಿ ಹನುಮಂತಣ್ಣವರು, ಹನುಮಂತ ಕೋಟೆಯವರು ಇಲ್ಲಿ ಸುಮಾರು ನಾಲ್ಕು ವರ್ಷಗಳಿಂದ ಅವರು ಸತತ ಸರ್ವಧರ್ಮ ಅಂದರೆ ಎಲ್ಲ ಧರ್ಮದವರಿಗೆ, ಒಂದು ಬಡವರಿಗೆ, ಅನಾಥರಿಗೆ, ಶಾಲೆ ಮಕ್ಕಳಿಗೆ, ಪ್ರತಿಯೊಬ್ಬರಿಗೆ ತನ್ನದೇ ಆದಂಥ ಒಂದು ಅನುದಾನದಲ್ಲಿ ತನ್ನ ಒಂದು ಸಹಾಯವನ್ನು ಮಾಡಿ ಇಡೀ ನಮ್ಮ ಒಂದು ಜಿಲ್ಲೆಯಲ್ಲಿ, ತಾಲೂಕಿನಲ್ಲಿ ಅವರು ಹೆಸರುವಾಸಿಯಾಗಿದ್ದಾರೆ. ಇಂಥ ಸೇವೆ ಮನೋಭಾವ ಪ್ರತಿಯೊಬ್ಬರಲ್ಲಿ ಬರಬೇಕಾದ್ದು. ಯಾಕಂದರೆ ಇವತ್ತು ಅವರು ಈ ಸೇವೆಯಲ್ಲಿ ತಮ್ಮನ್ನು ತಾವು ತ್ಯಾಗ ಮಾಡಿ ಈ ಒಂದು ಸೇವೆ ಮಾಡ್ತಾರಂದರೆ ದೇವರು ಅವರನ್ನು ಚೆನ್ನಾಗಿಟ್ಟಿರಲಿ, ಅವ್ರಿಗೆ ಆರೋಗ್ಯ ಕೊಡಲಿ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವರ ಹೆಸರು ನಮ್ಮ ಕರ್ನಾಟಕದಲ್ಲೇ ಪ್ರಖ್ಯಾತಿ ಆಗಲಿ ಅಂತೇಳಿ ನಾನು ಎರಡು ಮಾತಾಡ್ತೇನೆ. ನನ್ನ ಹೆಸರು ಪುಟ್ಟಮ್ಮ, ಡಿ ಎಸ್ ಎಸ್ ಜಿಲ್ಲಾ ಮಹಿಳಾ ಘಟಕದ ಅಧ್ಯಕ್ಷರು, ಎನ್ ಮೂರ್ತಿ ಬಣದವರು ಇರ್ತದೆ. Hanumantha kote ಅವರಿಗೆ ದೇವರು ಅವರನ್ನು ಒಳ್ಳೆಯ ರೀತಿಯಲ್ಲಿ ಇಟ್ಟಿರಲಿ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವರು ಜನ ಸಂಪರ್ಕದಲ್ಲಿ ಅನೇಕ ಸೇವೆಗಳನ್ನು ಮಾಡಿ ತಮ್ಮ ಹೆಸರನ್ನು ಪ್ರಖ್ಯಾತಿ ದೇವರು ಅವರಿಗೆ, ಅವರ ಕುಟುಂಬದವರಿಗೆ ಆರೋಗ್ಯ ಭಾಗ್ಯ ಕೊಟ್ಟು ಚೆನ್ನಾಗಿ ಇಟ್ಟಿರಲಿ ಅಂತೇಳಿ ಎರಡು ಮಾತಾಡಿ ಮುಗಿಸುತ್ತೇನೆ.